ಕರ್ನಾಟಕದ ಭಿಕ್ಷೆ ಯಥಾರ್ಥದಲ್ಲಿ ಇಲ್ಲಿ ಕನ್ನಡವನ್ನು ಉಳಿಸಲಿಕ್ಕೆ ಯಕ್ಷಗಾನವನ್ನು ಉಳಿಸಿದ್ದು, ಇಲ್ಲಿ ಕನ್ನಡ ಉಳಿಸಿದ್ದು ಕರ್ನಾಟಕದ ಅನುದಾನದಿಂದ ಅಲ್ಲ, ವ್ಯಕ್ತಿತ್ವಗಳ, ಹಿರಿಯ ವ್ಯಕ್ತಿತ್ವಗಳ ನಿಶ್ಚಯದಾರ್ಢ್ಯತೆ ಮನೋಭಾವನೆಯಿಂದ. ನಮಗೆ ಬೇಕಾದ ಅನುದಾನ ಅಲ್ಲ, ನಮಗೆ ಎರಡನೇ ಗಡಿನಾಡಿನ ಪ್ರಜೆ ಬಿಟ್ಟು ನಮ್ಮನ್ನು ಕನ್ನಡದ ಮಕ್ಕಳು, ಕರ್ನಾಟಕದ ಸಮ ರೀತಿಯಲ್ಲಿ ನಮ್ಮನ್ನು ಕಾಣುವ ಕಣ್ಣನ್ನು ತೆರೆಯಿರಿ ಎಂದು ಸರ್ಕಾರವನ್ನು ಕೇಳ್ತಾ ಇದ್ದೀನಿ. ನಮ್ಮ ಮಕ್ಕಳಿಗೆ ಗಡಿನಾಡಿನ ಮಕ್ಕಳಲ್ಲ, ಕರ್ನಾಟಕದ ಮಕ್ಕಳು ಎಂದು ಹೇಳುವಂಥ ದೃಢತೆ ಕರ್ನಾಟಕ ಸರ್ಕಾರಕ್ಕೆ ಬರಲಿ. ಅನುದಾನ ಭಿಕ್ಷೆ ಕೊಟ್ಟು ತೃಪ್ತಿಪಡಿಸುವ ಕೆಲಸ ಅಲ್ಲ, ಸಮವಾದ ಕನ್ನಡಿಗರು ಬಿಟ್ಟು ಹೋಗಿದ್ದಾರೆ. ನಾವಿಲ್ಲಿ ವಲಸೆ ಬಂದವರಲ್ಲ, ಇಲ್ಲಿನ ತಲತಲ ಯುಗ ಯುಗಾಂತರದಲ್ಲಿ 500, 600, 1200 ವರ್ಷಗಳ ಮೊದಲು ನಾವಿಲ್ಲಿ ಜೀವಿತವನ್ನು ತೊಡಗಿಸಿಕೊಂಡವರು. ನೀವು ಪಾಲು ಹಾಕುವಾಗ, ಚೈನ್ ಎಳೆಯುವಾಗ ನೀವು ತಪ್ಪಿಸಿದ್ದಕ್ಕೆ ನಾವು ಜವಾಬ್ದಾರರಲ್ಲ. ನಾವೀಗ ಕೇರಳದಲ್ಲಿ ಆಗಿ ಹೋಗಿದ್ದು ನಿಮ್ಮ ಲೆಕ್ಕ ತಪ್ಪಿದ್ದಲ್ಲದೆ ನಮ್ಮ ಲೆಕ್ಕ ತಪ್ಪಿದ್ದಲ್ಲ. ನಾವು ಕರ್ನಾಟಕದ ಪ್ರಜೆಗಳು, ಕನ್ನಡ ಭಾಷೆಯ ಮಕ್ಕಳು, ಕನ್ನಡ ಸಂಸ್ಕೃತಿಯ ಮಂದಿ ಎಂಬುದನ್ನು ನೀವು ಕರ್ನಾಟಕದವರು ಸ್ವೀಕರಿಸಲೇಬೇಕು ಎಂಬ ಮಾತಿನೊಂದಿಗೆ ನನ್ನ ಪ್ರಸ್ತಾವನೆಯನ್ನು ನಾನು ನಿಲ್ಲಿಸುತ್ತೇನೆ. ಜೈ ಕನ್ನಡ.
ಮಾಡುವಂಥ ಅಗತ್ಯ ಇದೆ ಅಂತ ಹೇಳುವಂಥದ್ರ ಮೂಲಕ ನಮ್ಮ ಕನ್ನಡ ಸಾಹಿತ್ಯ ಈ ಒಂದು ಸಂಘಟನೆ, ಈ ವೇದಿಕೆಯು ಕನ್ನಡ ಕಾರ್ಯಕ್ರಮಗಳನ್ನು ಮಾಡುವುದಕ್ಕೆ ಅನ್ನುವಂತಹ ಒಂದು ಸದಾಶಯವನ್ನು, ಸದಭಿರುಚಿಯ ಕನ್ನಡದ ಪ್ರೇಮವನ್ನು ಎದುರಿಗಿಟ್ಟಂತಹ ವಾಮನ್ ರಾವ್ ಬೇಕಲ್ ಇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿಕೊಂಡು, ಮತ್ತೊಂದು ವಿಷಯ ನಾನು ಅನುಭವಕ್ಕೆ ಬಂದ ಒಂದು ವಿಷಯವನ್ನು ಹೇಳ್ತಾ ಇದ್ದೇನೆ. ಕನ್ನಡಿಗರು ಕೂಡ, ಕರ್ನಾಟಕದ ಕನ್ನಡಿಗರು ಕೂಡ ಕಾಸರಗೋಡನ್ನು ತಮ್ಮ ಬಳಗದೊಂದಿಗೆ ಸೇರಿಸಿಕೊಂಡದ್ದಕ್ಕೆ ಇದೊಂದು ಪುರ ಮಾತನ್ನು ಹೇಳಿಕೊಂಡು, ಅದಕ್ಕೆ ಪೂರಕವಾಗಿ ಕನ್ನಡ ಭವನ ಆರಂಭಿಸುವಂತಹ ಎರಡು ವಿಸ್ತರಿಸುವಂತಹ, ಕನ್ನಡ ಭವನ ವಿಸ್ತರಿಸುವಂತಹ ಯೋಜನೆಗೆ ಈಗಾಗಲೇ ಮಡಿಕೇರಿ ಮತ್ತು ಕೋಲಾರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಇಲ್ಲೆಲ್ಲ ಅವಕಾಶಗಳನ್ನು ಕೊಟ್ಟಲ್ಲಿ ಕಾರ್ಯಕ್ರಮಗಳು ಆರಂಭವಾಗಿದೆ. ಇದು ಈಗ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಇವತ್ತಿನ ಕನ್ನಡ ಧ್ವಜಾರೋಹಣದ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಕೋಲಾರ ಕನ್ನಡ
ಕನ್ನಡದ ಮನೆಗೆ ಬಂದಿದ್ದೇನೆ. ಅದರ ಬಗ್ಗೆ ನಮ್ಮ ವಾಮನ ಸರ್ ಅವರ ಬಗ್ಗೆ ಒಂದೆರಡು ಮಾತು. ಕಣ್ಣಿದ್ದರೇನು ದೀನರ ಕಂಡು ನೋಟವ ಬೀರದಿದ್ದಲ್ಲಿ, ಕೈ ಇದ್ದರೇನು ಸಂಕಷ್ಟದವರಿಗೆ ಸಹಾಯ ಮಾಡದಿದ್ದಲ್ಲಿ, ನಾಲಿಗೆ ಇದ್ದರೇನು ಕನ್ನಡವನ್ನು ಬಳಸದಿದ್ದಲ್ಲಿ, ಎಲ್ಲವೂ ಇದ್ದರೆ ಏನನ್ನು ಮಾಡದಿದ್ದಲ್ಲಿ. ಮನುಷ್ಯ ನಮಗೆ ಎಲ್ಲವೂ ಕೊಟ್ಟಿದ್ದಾನೆ, ಆದರೆ ನಾವೇನನ್ನು ಮಾಡ್ತಾ ಇದ್ದೀವ? ಏನು ಮಾಡ್ತಾ ಇಲ್ಲ. ಆದರೆ ಸ್ವರ್ಗಲೋಕವನ್ನು ಮಾಡಿದ್ರೆ ಅದನ್ನು ನೋಡಿ ನಮ್ಗೆ ತುಂಬ ಸಂತೋಷ.
ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ. ಇಂತಹ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿಕೊಂಡಂತಹ ಕೋಲಾರ ನಮ್ಮ ಶಿವಕುಮಾರ್ ಅವರು, ಅವರ ಮುಖಾಂತರವಾಗಿ ನಾವೆಲ್ಲ ಇವತ್ತು ಬಂದಿದ್ದೇವೆ ಇಂತಹ ಒಂದು ವೈಭವ ನೋಡೋದಕ್ಕಾಗಿ. ಮನರಂಜನೆ ನೀಡುವ ಕ್ರಿಕೆಟ್ ಆಟಗಾರನ ಕೊಡುವರು ಕೋಟಿ ರೂಪಾಯಿಗಳು. ಮನರಂಜನೆ ನೀಡುವ ಕ್ರಿಕೆಟ್ ಆಟಗಾರನ ಕೊಡುವರು ಕೋಟಿ ರೂಪಾಯಿಗಳು. ದೇಶಕ್ಕಾಗಿ ಗಡಿಯಲ್ಲಿ ಪ್ರಾಣ ತೆತ್ತ ಒಬ್ಬ ವೀರ ಯೋಧನಿಗೆ ಕೊಡುವರು ಲಕ್ಷ ರೂಪಾಯಿಗಳು. ದೇಶಕ್ಕಾಗಿ ಗಡಿಯಲ್ಲಿ ಪ್ರಾಣ ತೆತ್ತ ಒಬ್ಬ ವೀರ ಯೋಧನಿಗೆ ಕೊಡುವರು ಲಕ್ಷ ರೂಪಾಯಿಗಳು. ನಮ್ಮ ನಾಡಿನ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಪದ ಇತಿಹಾಸ, ಪರಂಪರೆ ಕಲಾವಿದರು ಕೊಡುವರು 1000 ರೂಪಾಯಿಗಳು.
ಭುವನೇಶ್ವರಿಯ ಭಾವಚಿತ್ರಕ್ಕೆ ಹಾರಾರ್ಪಣೆ ಮಾಡುವ ಮೂಲಕ ಇವತ್ತು ನಮ್ಮೆಲ್ಲರೊಟ್ಟಿಗೆ ಸಹಕರಿಸಿದಂತಹ ಕೋಲಾರ
ಎಲ್ಲ ನನ್ನ
ನಾಯಕರಾದಂತಹ ತೆಕ್ಕೆಕೆರೆ ಶಂಕರನಾರಾಯಣ ಭಟ್ ಅವರು ವೇದಿಕೆಗೆ ಬರಬೇಕು ಮತ್ತು ನಮ್ಮ ಸಂಘಟನೆಯಿಂದ ನೀಡುವಂತಹ ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳಿ ಗಡಿನಾಡು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ 2025ನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ನಾಯಕ ಅನೇಕ ಸಮಾರಂಭಗಳು.
ಕನ್ನಡದಲ್ಲಿ ಉತ್ತರ ಕೊಡುವುದಿಲ್ಲ, ಅವರು ಮಲಯಾಳದಲ್ಲೇ ಉತ್ತರ ಕೊಡ್ತಾರೆ. ಹಾಗೆ ಸಭೆ ನಿನ್ನೆ ಜರುಗಿತು ಧರ್ಮಸ್ಥಳದಲ್ಲಿ. ಹಾಗೆ ನಾವು ಬರುವಾಗ ರಾತ್ರಿ 9 ಗಂಟೆ ಆದರೂ ಕೂಡ ಎಲ್ಲರಿಗೆ ಉಚಿತವಾಗಿ ಈ ವೇದಿಕೆ ಎಲ್ಲ ವ್ಯವಸ್ಥೆಗಳನ್ನು ಉಚಿತವಾಗಿ ಕೊಡ್ತೇನೆ ಅಂತ ವಾಗ್ದಾನ ಮಾಡಿದ್ದಾರೆ. ಯಾರಿಗೆ ಬೇಕಾದರೂ ಅದರ ಸದುಪಯೋಗವನ್ನು ಪಡೆಯಬಹುದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಮತ್ತೊಂದು ಬಹಳ ವಿಶೇಷವಾದ ಸಹ ನಮ್ಮ ಸಂಸ್ಕೃತಿ, ದೇವಸ್ಥಾನ, ಕಲೆ, ವಿದ್ಯೆ ಅಂಥ ವ್ಯಕ್ತಿಗಳು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲವರ ಅನುಮತಿಯೊಂದಿಗೆ ನಾವು ನಂಬುವಂತಹ ಒಳಗೆ.
ಇಂತರ ನಾರಾಯಣ ಸ್ವಾಮಿ ಅವರು ಕನ್ನಡ
ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿಂದೆತ್ತ ಸಂಬಂಧವಯ್ಯ ಅಂತೇಳಿ ಮತ್ತು ಡ್ಯಾಡಿ ಪದಗಳಲ್ಲಿ ಬರೋದಿಲ್ಲ. ಆ ಆಪ್ಯಾಯತೆ ಸಂಬಂಧಗಳನ್ನು ನಾವು ಇವತ್ತು ಕಳಚಿಕೊಳ್ತಾ ಇದ್ದೀವಿ. ಅಲ್ಲಿ ನಮ್ಮ ಮಕ್ಕಳಲ್ಲಿ ಸಂಸ್ಕೃತಿಯನ್ನು ನಾವು ಕೊಡ್ತಾ ಇದ್ದೀವ? ನಮ್ಮ ನೆಲ ಒಂದು ಸಂಸ್ಕೃತಿಯನ್ನ, ಅಳಿದು ಹೋಗಿರುವಂತಹ ಇತಿಹಾಸಗಳನ್ನ ನಾವು ತಿಳಿಸ್ಕೊಡ್ಬೇಕಾಗ್ತದೆ ಇವತ್ತು.
ಮತ್ತು ಹಾ ಮಗು ಮಾಡ್ತಾ ಮಾತಾಡ್ತಾ ಇದ್ದಾರೆ ಜಾಸ್ತಿ, ಈ ಕಡೆ ಲಕ್ಷ್ಯ ಕೊಡ್ತಾನೆ ಇಲ್ಲ. ಹೇ ಮಗು ನೀ ನಗು, ಹೇ ಮಗು ನೀ ನಗು, ಕನ್ನಡದ ಅಕ್ಷರಗಳಿಂದ ನೀ ಕೂಗು. ಈ ಜಗ ಹೃದಯ ಏತಕ್ಕೆ ಭಯ ಮಾಡೋ, ಸೂರ್ಯೋದಯ ಚಂದ್ರೋದಯ. ಎಷ್ಟು ಚೆನ್ನಾಗಿ ಬರೀತಾರೆ ನೋಡಿ, ಸೂರ್ಯೋದಯ ಚಂದ್ರೋದಯ ಅಂತ.
ಜೊತೆಗೇನಂದ್ರೆ ಮುಂದೆ ಬಿಸಿಲೆಂದರೆ ಇದು ಬಿಸಿಲೆಲ್ಲವೋ ಅದು ದೇವರ ದಯ ಕಾಣು ಅನ್ನುವಂಥ ಮಾತನ್ನು ಕೂಡ ಬರೀತಾ ಹೋಗ್ತಾರೆ. ಅದು ವಿದೇಶಿಗರಿಗೆ ಬೇಕಲ್ ನಮ್ಮ ಕೊಡುಗೆ ಆಗುತ್ತೆ ಅನ್ನುವಂಥ ಒಂದು ಮನೋಭಾವ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವೆಲ್ಲ ಕೂಡ.